Hi, good morning everyone. ನಾನು ನೋಡ್ರಿ ಸ್ಯಾಟರ್ಡೆ ಮಾರ್ನಿಂಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟಾರ ನೋಡ್ರಿ. ನಾ ಇಲ್ಲಿ ಚಹಾ ಮಾಡ್ಕೊಳತ್ತೀನಿ ರೀ. ಎಲ್ಲರೂ ಕುಡ್ದಾರ. ನನಗೆ ಹೇಳಕ್ಕೆ ಲೇಟ್ ಆಗೈತೆ ನೋಡ್ರಿ ಇವತ್ತು. ಇವಾಗ ಫ್ರೆಶ್ ಅಪ್ ಆಗಿ ಚಹಾ ಮಾಡತ್ತೀನಿ ನೋಡ್ರಿ.
ಇದು ನೋಡ್ರಿ, ಕುರ್ಚಿ ಅಲ್ಲಿ ತೆಗೆದು ಕುರ್ಚಿ ತೊಳತ್ತೀನಿ ನೋಡ್ರಿ. ನಾವೊಂದು ಮೂರ್ನಾಲ್ಕು ತೊಳೆದೆ ರೀ. ನಮ್ಮ ಚಿಂಟು ಒಂದು ಲಾಸ್ಟಿಗೆ ನಾ ತೊಳಿತೀನಿ ಅಂತೇಳಿ ತೊಳತ್ತ ನೋಡ್ರಿ. ಹಂಗೆ ತೆಳಗೆ ಶುಂಠಿದು ಹೊಲಸಿತ್ತಲ್ರಿ, ಅದನ್ನೆಲ್ಲ ತೊಳೆದು ತೆಗಿಬೇಕಿತ್ತು. ತೊಳೆದು ತೆಗೆದ್ವಿ ನೋಡ್ರಿ. ಆಮೇಲೆ ಮನೆ ಒರೆಸ್ಕೊಂಡೆ ನೋಡ್ರಿ ನಾನು. ಒಳಗಿಂದೆಲ್ಲ ಒರೆಸ್ಕೊಂಡೆ, ಹೊರಗಿಂದು ಪಡ್ಸಾಲ್ಗೆ ಎಲ್ಲ ಒರೆಸಿದೆ ನೋಡ್ರಿ. ಶುಂಠಿ ಅದು ತುಂಬಿ ನಿನ್ನೆ ಎಲ್ಲ ಹೊಲಸಾಗಿತ್ತು. ಇದು ನೋಡ್ರಿ ನಮ್ಮ ಆಕಳ ಮತ್ತು ಎಮ್ಮೆಗೆ ಮಮ್ಮಿ ಇಲ್ಲಿ ಹೊಲ್ದಾಗ ಕಟ್ಟಾರ ನೋಡ್ರಿ. ಮತ್ತು ಬಿಸಿಲು ಎಷ್ಟೈತೆ ನೋಡ್ರಿ, ಬಿಸಿಲಂತೂ ಭಾಳ ಅದ ನೋಡ್ರಿ. ಹನ್ನೊಂದು ಗಂಟೆಗೆ ಇಷ್ಟು ಬಿಸಿಲು ಐತೆ ನೋಡ್ರಿ. ಬಟ್ಟೆ ತೊಳೆದ ಬಟ್ಟೆ ಎಲ್ಲ ಕಟ್ಗೆ ಮೇಲೆ ಹಾಕಿದೆ ನೋಡ್ರಿ, ಬೇಗ ಒಣಗ್ತಾವ ಅಂತೇಳಿ. ಆಮೇಲೆ ಸೌತೆಕಾಯಿ ಹರ್ಕೊಂಬಂದೆ ನೋಡ್ರಿ ಊಟದ ಜೊತೆ ತಿನ್ನಕ್ಕೆ. ಊಟಕ್ಕೆ ಏನೇನು ಮಾಡೀವಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡ್ರಿ ಚಪಾತಿ ಮತ್ತು ಉಸಳಿ ಮಾಡೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾನಂತೂ ಊಟ ಮಾಡತ್ತೀನಿ ನೋಡ್ರಿ. ಮತ್ತು ಬಟಾಟೆ ಇದ್ದು ರೀ, ಬಟಾಟೆನ ಸಿಸ್ಟರ್ ಏನು ಮಾಡಿದ್ದಾರೆ, ನಮ್ಮ ಸೊಣ್ಣು ಚಿಂಟು ಏನಾರೇ ಮಾಡೋಣ ಬಟಾಟೆ ಪರೋಟ ಮಾಡಿದ್ರು ಮಾಡಿದ್ರು ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಮೂರುವರೆ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಇದು ನೋಡ್ರಿ ಮಮ್ಮಿ ಅನ್ನಕ್ಕಿಟ್ಟಾರ ನೋಡ್ರಿ. ಇದು ಉಪ್ಪು ಹಾಕ್ಲಾರ್ದೆ ಮಾಡೋದು ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಚೌಳಿಕಾಯಿ, ಬದ್ನಿಕಾಯಿ ಮತ್ತು ಕುಂಬಳಕಾಯಿ ಕುದಿಸ್ಕೊಳತ್ತಾರ ನೋಡ್ರಿ. ಇದು ಯಾಕೆ ಮಾಡತ್ತಾರ ಅಂತೇಳಿ ವಿಡಿಯೋ ಮುಂದೆ ನೋಡ್ಕೊತ ಹೋಗ್ರಿ, ನಿಮಗೆ ಗೊತ್ತಾಗುತ್ತೆ. ಇದು ನೋಡ್ರಿ, ಇದಾಗೈತೆ ನೋಡ್ರಿ. ಇವಾಗ ರೈಸ್ನೂ ಆಗೈತೆ ನೋಡ್ರಿ.
ಎಲ್ಲಾರ್ದ ಊಟ ಆದಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಂಡು ಬಾಂಡೆ ತಿಕ್ಕೊಂಡ್ವಿ ನೋಡ್ರಿ. ಬಾಂಡೆ ತಿಕ್ಕೋದಾದ್ಮೇಲೆ ಸ್ವಲ್ಪ ಶುಂಠಿ ಇದ್ದು ರೀ, ಅದನ್ನು ಕ್ಲೀನ್ ಮಾಡ್ಕೊಂಡ್ವಿ ನೋಡ್ರಿ. ಕ್ಲೀನ್ ಮಾಡಿದಷ್ಟು ನೀರೊಳಗೆ ನೆನೆಸಿ ಇಟ್ಟೆ ನೋಡ್ರಿ ನಾನು. ನೀರೊಳಗೆ ನೆನೆಸಿಟ್ರೆ ಮಣ್ಣು ಲಘು ಹೋಗುತ್ತೆ ಅಂಥೇಳಿ ಒಂದು ಬುಟ್ಟಿ ಹಾಕಿ ನೀರು ತುಂಬಿ ಇಟ್ಟೆ ನೋಡ್ರಿ. ಇದು ನೋಡ್ರಿ ಮಮ್ಮಿ ಗ್ಯಾಸ ಹೊರಗೆ ತಂದಿಟ್ಟಾರ ನೋಡ್ರಿ. ಯಾಕೆ ತಂದಿಟ್ಟಾರಂದ್ರೆ ನಾವು ಹನುಮಾನ್ ಜಯಂತಿ ಮಾಡತ್ತೀವಿ ನೋಡ್ರಿ ಇವತ್ತು. ಇಲ್ಲಿ ಹಾಲ್ ಒಳಗೆ ತಂದಿಟ್ಟಾರ ನೋಡ್ರಿ. ಅದಕ್ಕೆ ನಮ್ಮ ಚಿಂಟು ನೋಡ್ರಿ ಕುಂಕುಮ ಹಚ್ಚತ್ತಾನ ರೀ. ಹನುಮಾನ್ ಜಯಂತಿ ಮತ್ತು ಬಾಲಾಜಿ ಎರಡು ಒಮ್ಮೆ ಮಾಡ್ತೀವಿ ನೋಡ್ರಿ ನಾವು. ಒಂದು ಸೊಲಗಿ ಗೋಧಿ ಹಿಟ್ಟು ತಗೊಳ್ಳೋದು ನೋಡ್ರಿ. ಒಂದು ಸೊಲಗಿ ಗೋಧಿ ಹಿಟ್ಟು ತಗೊಂಡ ಅದನ್ನು ನಾದ್ಕೊಳ್ಳೋದು ನೋಡ್ರಿ. ಇಲ್ಲಿ ನಮ್ಮ ತಮ್ಮ ನಾದ್ಕೊಂಡ ನೋಡ್ರಿ. ಇವಾಗ ಇಲ್ಲಿ ಗ್ಯಾಸ್ ಹಚ್ಚಿ ಹಂಚಿಡಾತ ನೋಡ್ರಿ.
ಇದು ನೋಡ್ರಿ, ಇದನ್ನು ಗಂಡು ಮಕ್ಕಳೇ ಮಾಡ್ಬೇಕು ನೋಡ್ರಿ. ಮತ್ತು ಇವಾಗ ಹೆಣ್ಮಕ್ಳು ಮಾಡ್ಬೋದ್ರಿ. ಮದುವೆಯಾಗಿ ಆಪರೇಷನ್ ಆಗಿರ್ತೈತಲ್ರಿ, ಅವ್ರಷ್ಟೇ ಮಾಡ್ಬೋದ್ರಿ. ಉಳ್ಕಿದವರು ಮಾಡಂಗಿಲ್ರಿ ಮತ್ತು ಅದನ್ನು ತಿನ್ನಂಗಿಲ್ಲ ನೋಡ್ರಿ.
ಆಮೇಲೆ ಇದನ್ನು ಮರದೊಳಗೆ ಹಿಂಗೆ ಕೈಯಿಂದ ಮಾಡ್ಬೇಕು ನೋಡ್ರಿ, ಲಟ್ಸೋದದು ಮಾಡಂಗಿಲ್ಲ ನೋಡ್ರಿ. ನಮ್ಮ ತಮ್ಮ ಮಾಡತ್ತಾನ ನೋಡ್ರಿ ಇಲ್ಲಿ. ನಮ್ಮ ಮಮ್ಮಿ ಬೇ ಬೇಯ್ಸಾತಾರ್ರಿ, ನಮ್ಮ ತಮ್ಮ ಮಾಡತ್ತಾನು. ಆಮೇಲೆ ಅದನ್ನು ನಾವು ಮಾದ್ಲಿ ಮಾಡ್ತೀವಲ್ರಿ, ಆ ರೀತಿ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಎರಡು ಚಪಾತಿ ಒಳಗೆ ಒಂದು ಉಂಡೆಯನ್ನು ಈ ರೀತಿ ಮಾಡ್ಬೇಕಾಗತ್ತೆ ನೋಡ್ರಿ. ಟೋಟಲ್ ಹತ್ತು ಚಪಾತಿ ಒಳಗೆ ಐದು ಉಂಡೆಗಳನ್ನು ಮಾಡ್ಕೋಬೇಕಾಗತ್ತೆ ನೋಡ್ರಿ. ಆಮೇಲೆ ಲಾಸ್ಟಿಗೆ ಒಂದು ಚಪಾತಿ ಥರ ಮಾಡಿಕೊಂಡು ಅದನ್ನು ತುಪ್ಪೊಳಗೆ ಬೇಯಿಸ್ಬೇಕಾಗತ್ತೆ ನೋಡ್ರಿ. ಇನ್ನೊಂದೇನು ರೂಲ್ಸ್ ಅಂದ್ರೆ ಇದನ್ನು ಎರಡು ಸಲ ಅಷ್ಟೇ ತಿರುವಿ ಹಾಕ್ಬೇಕು ನೋಡ್ರಿ. ಇದೇನು ಹಾಕಿರ್ತೀವಲ್ರಿ ಅವಾಗ ಬೇಯುತನ ತೆಗಿಯಂಗಿಲ್ಲ ರೀ. ಆಮೇಲೆ ಇನ್ನೊಂದು ಸೈಡ್ ಹಾಕಿ ಮಾಡೋದಿರ್ತೈತೆ ನೋಡ್ರಿ. ಬೇಯಿಸಿದಾದ್ಮೇಲೆ ನೋಡ್ರಿ ಕೈಯಿಂದ ಈ ರೀತಿ ಮಾಡ್ಕೋಬೇಕಾಗಿರ್ತೈತೆ ನೋಡ್ರಿ. ತುಪ್ಪ ಹಾಕಿದ್ರಲ್ರಿ ಬಿಸಿ ಬಿಸಿ ಇತ್ತು, ಅದು ಕೈ ಸುಡಾತಿತ್ತು ನೋಡ್ರಿ. ಆಮೇಲೆ ಇಲ್ಲಿ ಮಮ್ಮಿ ನೋಡ್ರಿ ತುಪ್ಪ ತಕ್ಕೊಳತ್ತಾರ ನೋಡ್ರಿ ಪೂಜೆಗೆ. ಒಂದು ಬಾಲಾಜಿದ ಮತ್ತು ಒಂದು ಹನುಮಾನ್ದ ನೋಡ್ರಿ. ಇವಾಗ ಪಪ್ಪ ಪೂಜೆಗೆ ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇದನ್ನು ಎರಡು ಪ್ಲೇಸಿಗೆ ಬೆಡಗ ತಗೊಂಡು ಅಡ್ಡಾತಾರ ನೋಡ್ರಿ. ಒಂದು ಸೈಡ ರೌಂಡ್ ಮಾಡ್ಕೋಬೇಕ್ರಿ ಮತ್ತು ಒಂದು ಸೈಡ ಉದ್ದು ಮಾಡ್ಕೋಬೇಕಾಗತ್ತೆ ನೋಡ್ರಿ. ಒಂದು ಬಾಲಾಜಿದ ಮತ್ತು ಒಂದು ಹನುಮಾನ್ದ ಅಂತೇಳಿ ಎರಡು ಬೇರೆ ಬೇರೆ ಕಡೆ ಪೂಜೆ ಮಾಡ್ಬೇಕಾಗತ್ತೆ ನೋಡ್ರಿ. ನಾವು ಲಾಸ್ಟ್ ಟೈಮ್ ಏನು ಇದು ಮಾಡಿದ್ವಲ್ರಿ ಪೂಜೆ, ಅದೇ ಪಾಯಿಂಟ್ ಸಿಕ್ಕು ನೋಡ್ರಿ ನಮ್ಗೆ. ಇದು ರೈಸ್ ಮತ್ತು ಕಾಯಿಪಲ್ಲೆ, ಇದು ಬದ್ನಿಕಾಯಿ ಕುಂಬಳಕಾಯಿ ಮತ್ತು ಚೋಳಿಕಾಯಿ ಏನು ಕುದಿಸ್ಕೊಂಡಿದ್ವಲ್ರಿ, ಅದು ಬಾಲಾಜಿದ್ ನೋಡ್ರಿ. ಅದನ್ನು ಒಂದು ಬಾಳೆ ಎಲೆ ಮೇಲೆ ಹಾಕೊಂಡಾರ ನೋಡ್ರಿ. ಮತ್ತು ಇಲ್ಲಿ ಕಟ್ಟಿಗೆ ಇಟ್ಕೊಂಡಾರ ನೋಡ್ರಿ, ಪೂಜೆ ತಯಾರಿ ಮಾಡತ್ತಾರ ನೋಡ್ರಿ.
हम्म लगाड.
घालू चके.
उदीर खडी घालले माही.
आजी तर लकडी घाला.
उद्याकडे जाते, उद्याकडे जा.
लकडी येते घाले कोणी आता लगत जा ओला जा.
लकडी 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 जात.
घाल उदीर खडी माही.
चाळू घालू.
हां, ते भेळ नुसते.
से भेळ आता इथेच आहे. से भेळ हा ते उठ बालाजी भोग लगाडा याडी लोक
हां, आव.
हा, ठीक आहे.
घी घाल.
ಯಾವ ಕಚ್ಚಾಡಿ.
घाला जी. पाच कोळ घाल दे लाटी घी एकदम छोड दे.
पाच कोळ घाल.
ಹ್ಞೂ.
नाही कोळा येंगण कोळा गोरपीचे भेळ नाही दाळोसे.
लकडी घालू.
हा हा घाल रे हाता ना घाल.
मग थोडी एवढ्या.
ती एवढी आहे.
हा हा.
मला पुढं कोणी काय?
ಫೋಡ್ ಚಿಂಟು.
हा.
पाणी सोडलं होता.
ಹ್ಞೂ ಹ್ಞೂ ಹ್ಞೂ.
हा.
ಹೇ ಹೇ ಹೇ.
हा हा.
लकडीचं देखलेला पट्टे.
हा ले उतरा ढेर बोला और.
ದೇವತ್.
अरे ये मैं मिल लो.
कपूर कदर गो.
देखी.
वत्र मेल दे लग जात खडी कपुरेकर मेल खडी कोरसन लगाड मत वत्र मेल तू.
फुकारनी.
काय?
अंगार होत.
ಒತ್ತ ಮೇಲೆ ಹಾ छोड. नारळ वो मुलीने के मुलीने मिले काही.
रेडदा सोडले जो.
नो नो करेर माई तू छोड दी हात.
सोडले जो.
काय पूजा धोकरच काय पिलपिला. ಏಳು ಗಂಟೆ ಆಗೈತೆ ನೋಡ್ರಿ, ಚಾ ಮಾಡತ್ತೀನಿ ನಾನು. ಇದು ನೋಡ್ರಿ ಹೊರಗೆ ಇನ್ನೂ ಹೊತ್ತು ಮುಳುಗಿಲ್ಲ ನೋಡ್ರಿ. ಈವ್ನಿಂಗ್ ಟೈಮ್ ಮಸ್ತ್ ಅನಿಸ್ತೈತೆ ನೋಡ್ರಿ. ನಮ್ಮ ಸೋನು ದೀಪ ಹಚ್ಚಾತ ನೋಡ್ರಿ ದೇವ್ರಿಗೆ. ಇದು ನೋಡ್ರಿ, ಹನುಮಾನ್ ಜಯಂತಿ ಮತ್ತು ಬಾಲಾಜಿ ಪೂಜೆ ಮಾಡಿದ್ಮೇಲೆ ಎಲ್ಲ ಹಂಗೆ ಇಟ್ಕೊಂಡಿವಿ ನೋಡ್ರಿ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಇದು ಚಹಾ ಆಗೈತ್ರಿ ಈಗ. ಚಹಾ ಆದಮೇಲೆ ಹಾಂ ಚಹಾ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಅಡುಗೆನೂ ಸ್ಟಾರ್ಟ್ ಮಾಡ್ಬೇಕ್ರಿ. ಮೆಣಸಿನ್ಕಾಯಿ ನೋಡ್ರಿ, ನಮ್ಮ ಹೊಲ್ದಾಗನು ಮಮ್ಮಿ ಹರ್ಕೊಂಬಂದಾರು.
आई को तो बुच्चू को पकड़नु दे मालूम होता ना.
ಜಿಮ್ಮಿ ಆಜಾ. ಖಾದಿ ಕೊಂತಿಯೇ ಖಾದಿ ಕಾಯಿ ಕಾಯಿ ಹೊಡಿ ಛೇ ಇವತ್ತು ಫೇಕೆ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಉಸುಳಿ ಪಲ್ಯ, ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಐತೆ ನೋಡ್ರಿ ಇವತ್ತು ಊಟಕ್ಕೆ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.